ತಮ್ಮ
ಆಗಬ್ಯಾಡ ಹಾಳ ಗೋರ
ಗುಲಮನಾಗೋ.
ಹೊಡತನವರಗಳ ಧರ್ಮ
ರಮಾದ ದಾರಿ ಎಡೆಯ ಬಾಳೈತೆ ಸರಳ. ಓ
ಈ ಜಲಮ ತಮ್ಮ ಈ ಜಲಮ ತಮ್ಮ ಆಗಬ್ಯಾಡ ಹಾಳು ಗುರುವಿನ ಗುಣಮನಾಗು ಕೊಡತನ ವರಗಳ ಧರ್ಮದ ಧರ್ಮದ ದಾರಿ ಹೆಳೆಯ ಬಾಳಯತೆ ಸರಳ. ಓ
ಕತ್ತಿಯಂಗ ತಿರಗಬ್ಯಾಡ ತೆಂದ ಪಡೆಯ ಕರವನೆಲ್ಲ ನಡೆದಾರ ಮುಂದ ದೊಡ್ಡ ಕೊಳ್ಳ.
ಏ
ಮಾಯಾದ ಸಂಸಾರ ಮಡಗೊಮ್ಮ ಬಾಳ.
ಮಾಯಾದ ಸಂಸಾರ ಮಡಗೊಮ್ಮ ಬಾಳ.
ಈಸಿ ಈಸಿ ಜಯಿಸಬೇಕು ತಮ್ಮ ಎದರೋಳ. ಧರ್ಮದ ಧರ್ಮದ ದಾರಿ ಎಡೆಯ ಬಾಳೈತೆ ಸರಳ. ಓ
ಸದ್ಗುರು ಸದ್ಗುರು
ವರ್ಷದಾರೋ.
ಉದಯವಾಯಿತು ಏಳ ಸ್ವಾಮಿ ದಯ ತೋರೋ.
ಪುಷ್ಪಗಳು ಪುಷ್ಪಗಳು ಪರಿಮಳವ ಸೂಸುತ್ತಿದೆ, ಗೊಂಬೆಗಳು ರಸ ತುಂಬಿ ಹಾಡುತ್ತಿದೆ ಕೇಳು.
ಓ ಓ ಗುರುವೇ ಗುರುವೇ ಎಲ್ಲಿರುವೆ ಗುರು ಸಿದ್ಧಾರೂಢ ಒಡೆಯವಾಯಿತು ಸ್ವಾಮಿ ದಯ ತೋರೋ. ಪುಷ್ಪಗಳು
ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಏಳು. ಈ ಜಲಮ ತಮ್ಮ
ಈ ಜಲ ಮಾತಳ ತಮ್ಮ ಬ್ಯಾಡ ಹಾಳು.
ಗುರುವಿನ ಗುಲಮನಾಗ ಕೊಡತನ ವರಗಳ ಧರ್ಮದ ಮಾದದಾರೆಡೆ ಬಾಳತೆ ಸರಳ.
ನನ್ನವರು ಬ್ಯಾಡ ಎಂದರ ಮಕ್ಕಳ ಹೆಂಗೆ ಮಾಡಿ ವಾಲಿ ಕೋಲ ತುಂಬೆಟ್ಟನ ಹಳ್ಳ. ವಿದ್ಯೆಯೊಳಗ ಬುದ್ಧಿಯರ ನಾರದ ಗುರುಗೋಳ
ವಿದ್ಯೆಯೊಳಗ ಬುದ್ಧಿ ಹೇಳರ ನಾರದ ಗುರುಗಳ.
ವಾಲಿಕುಲ ಮುಂದೆ ಅವನೇ ವಾಲ್ಮೀಕಿ ಋಷಿಗಳ. ಧರ್ಮದ ಧರ್ಮದ ದಾರಿ ಹಿಡಿಯ ಬಾಳೈತೆ ಸರಳ. ಓ
ಈ ಜಲಮ ತಮ್ಮ
ಈ ಜಲ ಮಾತಳ ತಮ್ಮ ಬ್ಯಾಡ ಹಾಳು.
ಗುರುವಿನ ಗುಲಮನಾಗ ಕೊಡತನ ವರಗಳ
ಧರ್ಮದ
ಓ ಧರ್ಮದ ದಾರಿ ಹಿಡಿಯ ಬಾಳದ ಸರಳ. ಓ
ಮಂದಿ ಕಡೆ ಕೈ ಮಾಡಿ ತೋರಿಸಿ ಬೆರಳ ಏನ ಬೆಲ್ಲ ನಿನಗ ಕಣ್ಣಿನ ಮಂದಿ ಯಾಕೋ ಮೋಳ.
ಗೋಪಾಲ, ಒಂದು ಮಾತು ಬೆಳಗು ಮುಂಜಾನೆ ಸಮಯದೊಳಗ
ಏನಾತ್ರಿಪ್ಪ? ಹಾ ಹಾ ಏನ್ರಿಪ್ಪ ಮಾತ?
ಬೀರದೇವರ ಮಾಳಿಂಗರಾಯ ರೇವಣ ಸಿದ್ದೇಶ್ವರ ಜಗತ್ತಿನಲ್ಲಿ ಗುರುವಿಗಾಗಿ ದುಡಿದು ದೇವರಾಗಿ ಗುಡಿ ಕಟ್ಟಿಕೊಂಡು ಕೂತ್ರು.
ಹೇ ಕೂತಾರಲ್ರಿಪ್ಪ.
ಅಮೋಘ ಸಿದ್ಧ ಸೋಮಲಿಂಗ, ಅವಧೂತ ಸಿದ್ಧ ಬಿಳ್ಯಾಣಿ ಸಿದ್ಧ ಸೋಮನ ಮುತ್ಯ ಕನ್ನ ಮುತ್ಯ ಓಗ ಸಿದ್ದೇಶ್ವರ ಗುರುವಿಗಾಗಿ ದುಡಿದು ಜಗತ್ತಿನಲ್ಲಿ ದೇವರಾಗಿ ಗುಡಿ ಕಟ್ಟಿಕೊಂಡು ಕೂತ್ರು.
ಹಾ ಏ ಕೂತಾರಲ್ರಿಪ್ಪ.
ಅವ್ರನ್ನೂ ಒಬ್ಬರು ತಾಯಿ ತಂದೆ ಹಡದಾರ, ಅವರು ದುಡದ ದೇವರಾದ್ರು. ಮತ್ತು ನಮ್ಗ ನಿಮ್ಗ ಎಲ್ಲರಿಗೂ ತಾಯಿ ತಂದಿನ ಹಡದಾರು.
ಹೌದಾ?
ನಾವ್ ಯಾಕೆ ಹಿಂಗಾದೆವು?
ಯಾಕಾದ್ರಿಪ್ಪ ಹಿಂಗ?
ಇಲ್ಲಿವರೆಗೆ ದೇವ್ರ ಬದ್ದಲ್ ಹಾಡ್ಕೊತ ಬಂದೇವಿ, ಇನ್ನು ಒಂದು ಸ್ವಲ್ಪ ನಮ್ಮ ಕಡೆ ಲಕ್ಷ ಕೊಡ್ಬೇಕಾಗ್ಯದ ನಾವು.
ಹಾ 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 ಹಾ
ಯಾಕೆ ಏಯ್ ನಿನ್ನ ಮೂಗಿನ ಶಂಬಿ ಹೊಡಿತ ನೋಡಿ ನಾ.
ಇರ್ಲಿ.
ಯಾಕೆ ಈ ಮಾತನ್ನ ಹೇಳ್ಬೇಕಾಗ್ಯದ ನಿಮ್ಮ ಮುಂದಂದ್ರ,
ಯಾಕ್ರಿಪ್ಪ ಅದು?
ತಾಯಿ ತಂದೆ ಉದರದಿಂದ ಹುಟ್ಟಿ ಗುರುವಿನ ಸೇವಾ ಮಾಡಿ
ಹೌದ್
ಶರೀರದ ಪರವಿಯನ್ನ ಬಿಟ್ಟು ಮಾಳಿಂಗರಾಯ ದೇವರಾದ, ಬೀರ ದೇವರ ದೇವರಾದ, ರೇವಣ ಸಿದ್ಧ ದೇವರಾದ, ಅಮೋಘ ಸಿದ್ಧ ದೇವರಾದ, ಸೋಮಲಿಂಗ ದೇವರಾದ, ಇಂತಿಂಥ ಸತ್ಯ ಶರಣರೆಲ್ಲ ದೇವರಾದರು.
ಹೌದು. ಏ ದೇವ್ರಾಗ್ಯಾರಲ್ರಿಪ್ಪ.
ಸದ್ಯ ಕಲಿಯುಗದೊಳಗೆ ಬಂದ ನವಲಗುಂದ ನಾಗಲಿಂಗ, ಗರಗದ ಮಡಿವಾಳ, ಹುಬ್ಬಳ್ಳಿ ಸಿದ್ಧಾರೂಢ ಈಗ ಸದ್ಯ ನಮ್ಮ ನಿಮ್ಮೆಲ್ಲರೂ ಕಣ್ಣು ಮುಂದೆ ಆಗಿ ಹೋದ್ರು ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯವರು.
ಸಿದ್ದೇಶ್ವರ ಅಪ್ಪಾಜಿಯವರು. ಹೌದು.
ಮತ್ತು ನಮಗೆ ಯಾಕೆ ಅಂತ ಗುಣ ಬರುವಾತು?
ಹಾ ಹಾ
ನಾವು ಎಲ್ಲಿ ದಾರಿ ತಪ್ಪಿವಿ
ಎಲ್ಲಿ ತಪ್ಪಾಕತ್ತೀರಿಪ್ಪ ಗುರುಜಿ ಅವರ?
ಇದನ್ನು ನಾವು ಮೊದಲು ತಿಳ್ಕೊಬೇಕಾಗ್ಯದ.
ಹಾ ಹಾ ಹೌದ್.
ಪುಣ್ಯಾತ್ಮರೇ, ನಿಮಗೊಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ಮೂರು ಚಂಜಿ ಬಂದ ತಕ್ಷಣ ನಾನು ನೋಡಿನಿ, ಕಮಿಟಿ ಅವ್ರು ಬಂದು ಒಬ್ಬ ಮಾತ ರಮೇಶ ಆ ದಾಂಡಿಗೆ ಕರ್ಕೊಂಡು ಹೋದ್ರ ಅನ್ಕೊಡ್ದು ಒಬ್ಬ ಬರಾವ.
ಹಾ
ಅವನು ಕರ್ಕೊಂಡು ಕಮಿಟಿ ಅವ್ರ ಆ ದಾಂಡಿಗೆ ಹೋದ್ರ ಅನ್ಕೊಡ್ದು ಮತ್ತೊಬ್ಬ ಬರ್ತಿದ್ದ.
ಏ ಮತ್ತ ಬರಾವ್ರಿಪ್ಪ.
ನಮಗೆ ಒಂದೊಂದು ಟವಲ್ ಸಿಗೋದು ಅಪರೂಪ. ನಾಲ್ಕು ನಾಲ್ಕು ಟವಲ್, ಒಂದು ತೆಲಿಗೆ, ಒಂದು ನಡಿಗೆ, ಒಂದು ಹೆಗಲ್ ಮ್ಯಾಗ ಹಿಂಗೆ ಟವಲ್ ಅವರು.
ಹೌದು.
ಏ ಈಗ ಬರ್ಸ್ಬೇಡ. ಒಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ, ನಿಮಗೂ ಮಕ್ಕಳದಾರ, ನಮಗೂ ಮಕ್ಕಳದಾರ, ಎಲ್ಲರಿಗೂ ಮಕ್ಕಳದಾರ.
ಏನ್ರಿಪ್ಪ? ಹೌದ್.
ಮಕ್ಕಳು ಇಂಥ ಒಂದು ಕೆಟ್ಟ ವ್ಯಸನಗಳನ್ನ ಕಲಿಬೇಕಾದ್ರೆ ಇದಕ್ಕೇನು ತಾಯಿ ತಂದೆ ಕಾರಣ ಐತಿರೋ ಏನು ಮಕ್ಕಳ ಕಾರಣ ಐತಿರೋ?
ಹಾ ಹಾ ಯಾರ ಕಾರಣರಿಪ್ಪ?
ಏ ಕಾಕ, ಏನ ಒಂದು ಕಲ್ಲರಿ ತಾಯಿಲಿ ಬಡ್ಕೊನವನು ಅವನ ಅಡ್ಡಿ ಏನ
ಸೋಮ ತಾಮ್ ತಾವ್ ನಡ್ಸ್ಯಾರ ಅವ್ರು.
ತನ್ನ ಗುಂಗಿನೊಳಗದಾನವ. ಈ ಮಾತು ನಿಮ್ಮ ಮುಂದೆ ಯಾಕೆ ಹೇಳ್ಬೇಕಾಗ್ಯದ ಅಂತಂದ್ರ,
ಯಾಕ್ರಿಪ್ಪ?
ಈಗ ಸದ್ಯ ಕಲಿಯುಗದೊಳಗ ಸಣ್ಣ ಮಕ್ಕಳೇನ ಹತ್ತು ಹದಿನೈದು ವರ್ಷ ಇರಂಗಿಲ್ಲ, ಎಲ್ಲ ಚಟ ವ್ಯಸನ ಅವ್ರಿಗೆ.
ಹೌದ್. ಏ ಎಲ್ಲ ಥರ ಚಟ ಐತರಿಪ್ಪ.
ಯಾಕೆ ಹಿಂಗ ನಡೆದೈತಿ ಅಂತ ಕೇಳಿದ್ರೆ ಇದಕ್ಕೆ ಮಕ್ಕಳ ಕಾರಣ ಅಲ್ಲ ಪುಣ್ಯಾತ್ಮರೇ, ಹಡದ ಅಪ್ಪಗಳ ಕಾರಣ ಇದು.
ಹಾ ಹಾ ನಮ್ಮ ಮಕ್ಕಳು ಕೆಡಬೇಕಾರ
ನಮ್ಮ ಮಕ್ಕಳು ಕೆಡಬೇಕಾದ್ರ ತಾಯಿ ತಂದಿನೇ ಕಾರಣ.
ಹಾ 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 ಅದು ಹೆಂಗ್ರಿಪ್ಪ?
ಮಗ ಕೆಡಬೇಕಾದ್ರ ತಂದೆ ಕಾರಣ, ಮಗಳು ಕೆಡಬೇಕಾದ್ರ ತಾಯಿ ಕಾರಣ.
ತಾಯಿ ಕಾರಣ. ಇದು ಹೆಂಗ್ರಿ?
ಒಂದೇ ಒಂದು ಮಾತು ಇಲ್ಲಿವರೆಗೆ ಏನೇನೋ ಮಾತಾಡಿವಿ ನಾವು, ಆದ್ರೆ ಬೆಳಗು ಮುಂಜಾನೆ ಸಮಯದಲ್ಲಿ ತಿಳ್ಕೋರಿ ಬೇಕಾರ ಬಿಡ್ರಿ.
ಹಾ ಹಾ
ಹೋಗ್ಸಿದ್ದನ ಸಾಕ್ಷಿಯಾಗಿ ನಾ ದೇವರ ಆ ನಾಮಸ್ಮರಣೆ ಮಾಡಾಕತ್ತೀನಪ್ಪ ಅಂತಂದ್ರೆ ಎರಡು ಹಿತ ಉಪದೇಶದ ಮಾತು ನಾ ಹೇಳಿ ಹೋಗುದು ನನ್ನ ಧರ್ಮದ.
ಧರ್ಮ ಐತಲ್ರಿಪ್ಪ.
ನಾ ಹೇಳಿ ಹೊಕ್ಕಿನಿ, ಇದನ್ನು ತಿಳ್ಕೋರಿ ಬೇಕಾರ ಬಿಡ್ರಿ ನೀವು.
ಹಾ ಹಾ
ಯಾಕೆ ಈ ಮಾತನ್ನು ಹೇಳ್ಬೇಕಾಗ್ಯದಂದ್ರ, ತಾಯಿನ ನೋಡಿ ಹೆಣ್ಣು ತರಬೇಕು, ನಾಯಿನ ನೋಡಿ ಕುನ್ನಿ ಸಾಕ್ಬೇಕು.
ಯಾಕ್ರಿಪ್ಪ? ಕುಣ್ಣಿ ಸಾಕಬೇಕಲ್ರಿಪ್ಪ.
ಹೌದಾ?
ಹೌದ್
ಯಾರ ಜೋಡಿಯರಿ ಅವಾಗ ಹಿರ್ತಾನ ಮಾಡೋದಿತ್ತಂದ್ರ, ಒಂದು ರೊಕ್ಕದ ವ್ಯವಹಾರ ಮಾಡೋದಿತ್ತಂದ್ರ, ಯಾರ ಮಣಿತಾನ ಇಂಥವ್ರ ಮಣಿತಾನ ಅಂದ್ರೆ ಮುಗಿದು ಹೋಯ್ತು.
ಹೌದಾ?
ಏ ಅವ್ನ ನಾಲಿಗ್ಯಾಗ ಒಳ್ಳೆವದನಪ್ಪ, ನೀವೇನು ಬೇಕಾದ ವ್ಯವಹಾರ ಮಾಡ್ರಿ ಅವನ ಜೋಡಿ, ನಾ ಅದನ್ನ ನಡುವತ್ತಿದ್ರಾಗ ಹತ್ತಿದ್ರು.
ಏ ಆಗತ್ತಿರಲ್ರಿಪ್ಪ. ಹಾ
ಆಗಿನ ಅವ್ರ ತಾಯಿ ತಂದೆ ಹೆಂಗಿದ್ರು, ಆಗಿನ ಮಕ್ಕಳು ಹೆಂಗಿದ್ರು.
ಹೆಂಗ್ರಿಪ್ಪ?
ಅವಾಗ ತಾಯಿ ತಂದೆ ಮಗ ಪ್ರಾಯಕ್ಕೆ ಬಂದಂದ್ರ ಹೆಣ್ಣ ನೋಡಾಕ ಮಗನ ಕಳಿಸ್ತಿದ್ದಿಲ್ಲ.
ಹಾ ಹಾ
ತಾಯಿ ತಂದೆನೇ ಹೋಗಿ ಕನ್ಯಾ ತೆಗೆದ ಗಟ್ಟಿ ಮಾಡಿ ಬಂದ ಊರ್ ಮಂದಿಗೆಲ್ಲ ಹೇಳಿ ಕಳಬಳ್ಳಿ ಅವ್ರಿಗೆ ಹೇಳಿ ಹಂದ್ರ ಹಾಕಿ ಅನ್ನ ತಕ ಮಗನಿಗೆ ಹೇಳ್ತಿದ್ದಿಲ್ಲ ಮದುವೆ ಐತಿತ್ತ.
ಹೌದ್. ಅಂದ್ರ ಹಾಕಿ. ಹೌದು ಹೌದು ಹೌದು.
ಹಾದಿಗೆ ಹಂದ್ರ ಹಾಕಿ ಬೀದಿಗೆ ಚಾಳಿ ಕಟ್ಟಿ ಹಸಿ ಜಗಲಿ ಮ್ಯಾಗ ಮದುಮಗಳ ಮದುಮಗ ಮೋತಿ ನೋಡುದ ಅವಾಗ.
ಹಾ ಹಾ ಈಗ
ಈಗ ಮರ್ಬದ ಹುಡುಗೊಂದ ಹೆಣ್ಣು ಬೇಕಾಗೈತೆ ಅಂದ್ರೆ ಅಳಗೋಡ್ಯಾಗ ಒಂದು ಐತೆ ಅಂದ ಪೆಟ್ಟಿಗೆ ಮೊದಲು ನಾನು ಫೋನಿಗೆ ವಾಟ್ಸಪ್ ಮಾಡಿರ್ತಾರ ಫೋಟೋ.
ವಾಟ್ಸಪ್ ಮಾಡಿ ನೋಡೋಣ, ಫೋಟೋ ನೋಡೋಣ, ಹೆಂಗೆ ಕಾರ್ಗದಾಳೋ ಬೆಳಗದಾಳೋ.
ಯಾಕತ್ ಕೇಳ್ರಿ ಇಲ್ಲಿ.
ಹಾ
ಅವಾಗ ತಾಯಿ ತಂದೆ ಕನ್ಯಾ ತೆಗಿತಿದ್ರು, ಹಂದರದಾಗ ಮದುಮಗ ಮದುಮಗಳ ಮುಖ ನೋಡ್ತಿದ್ರು.
ಹೌದು.
ಮುಂದ ಸಸಿನ ಕರ್ಕೊಂಡು ಬಂದ ಮೇಲತ್ತ ಒಂದ್ ಎರಡು ಮಕ್ಕಳಾಗುತ್ತಕ್ಕ ತಂದೆ ಇದ್ರಿಗೆ ಎಂದು ಮಗ ನಿಲ್ತಿದ್ದಿಲ್ಲ.
ಏನ್ ನಿಲ್ತಿರ್ಕಲ್ಲಲ್ರಿಪ್ಪ.
ಸಸಿಗೆ ಸಸಿ ಅತ್ತಿಗೆಂದು ತಿರುಗಿ ಮಾತಾಡ್ತಿದ್ದಿಲ್ಲ.
ಹೌದ್.
ಯಾಕೆ ಇಂಥದೊಂದು ಬಂದೋಬಸ್ತ್ ಅವಾಗ ಇತ್ತು ಅಂತ ಕೇಳಿದ್ರ, ಅಪ್ಪ ಹೊಲಕ್ಕೆ ಹೋಗಿ ಎತ್ತ ಹೊಡ್ಕೊಂಡು ಬರೇ ಗುಮರಿ ಸಪ್ಪಲ್ ಕೇಳಿದ್ವು ಅಂದ್ರೆ ಅಂಗಳಾಗ ಎತ್ಕೊಳ್ ಬರೋಗುಡ್ದ ಮಗ ಹಿತ್ತಲ ಬಾಗಿಲ ಹಿಂದೆ ಪಾಸ್ ಆಗ್ತಿದ್ ನಮ್ಮ ಅಪ್ಪ ಬಂದತ್.
ಯಾಕ್ರಿಪ್ಪ? ಹಾ ಹಾ
ಅಪ್ಪನ ಎದುರಿಗೆ ಮಕ್ಕಳು ಎಂದು ನಿಂದಿರ್ತಿದ್ದಿಲ್ಲ ಆಗ.
ನಿಲ್ತಿರ್ಕಲ್ಲಲ್ರಿಪ್ಪ.
ಅಪ್ಪ ತಂದ ಎತ್ತ ಕಟ್ಟಿ ಊಟ ಮಾಡಿ ಒಂದ್ ತಾಸು ಮಕ್ಕೊಂಡು ಎದ್ದು ಮತ್ತೆ ಸಂಜೆ ಹೊತ್ತು ಹೊಲಕ್ಕೆ ಹೋಗೋಣ ಮಗ ಒಳಗೆ ಬರೋ ಮನ್ಯಾಗ.
ಹಾ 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 ಹಾ
ಏನೇ ಒಂದು ಕೇಳ್ಬೇಕಾಗಿತ್ತಾರ ತಾಯಿ ಮುಂದೆ ಕೇಳಿದೆ, ಯವ್ವ ನಾ ಹೆಂಗೆ ಹೋಗ್ಬೇಕತ್ತನು, ಅಪ್ಪನ ಕೇಳು ಹೋಗಂದ್ರೆ ಹೋಗ್ತನು, ಬ್ಯಾಡ ಅಂದ್ರೆ ಬಿಡ್ತನು, ಹಂಗಿತ್ತ ಅವಾಗ ಕಾಲ.
ಹೌದು ಹೌದ್ರಿಪ್ಪ.
ಮುಂದೆ ಎರಡು ಮೂರು ಮಕ್ಕಳಾದ ಮೇಲತ್ತ ತಂದೆ ಹೆಗಲ ಮ್ಯಾಗಿನ ಬಾರ್ಕೋಲ ಕೈಯಾಗಿನ ಹಿಡ್ಯಾಗ ತಗೊಂಡು ಯಾವಾಗ ಮಗ ಒಕ್ಕಲ್ತನ ಮಾಡಾಕತ್ತ, ಇಂಥ ಹಿರಿಯರು ಮಾತಾಡ್ತಾರೆ, ಸತ್ಯಪ್ಪ ನಿನ್ನ ಮಗ ಕೈಬಾಯಿಗೆ ಬಂದು ದಗದ ಬಿಡಿಸಿದ್ ನಿನ್ನ ಆತ ಅವಾಗ ಮಾತಾಡುವಂತ ಕಾಲಿತ್ತು.
ಹಾ ಹಾ how ಹೌದಲ್ರಿಪ್ಪ.
ಅವಾಗಿನ ತಂದೆಗಳು ಏನ್ ಮಾಡ್ತಿದ್ರು, ಮನ್ಯಾಗ ವೆಟ್ಟ ವ್ಯಸನ ಮಾಡ್ತಿದ್ದಿಲ್ಲ.
ಹೌದಾ?
ಚಿಲಿಮೆ ಸೆದ್ಲಿ ಎಲ್ಯಾಡ್ ಕಿತ್ತನ್ಲಿ ಹೊಲಕ್ಕ ಎತ್ತುಗಳು ಹೊಡ್ಯಾಕ ಹೋದಾಗ ಎಲ್ಯಾಡ್ಕಿ ತಿತ್ತಿದ್ರು, ಆಗ ಚಿಲ್ಮೆ ಸೆತ್ತಿದ್ರು ಅವರು.
ಹೌದು.
ಎದರ ಸಂಬಂಧ ಸೆತ್ತಿದ್ರು, ಚಟಕ್ಕಾಗಿ ಅಲ್ಲ.
ಹಾ
ಒಂದು ಜಪಾಟಿ ಹೊಡೆದ್ರಂದ್ರ ಎತ್ತುಗಳು ಉಸುಲು ಆರ್ಸ್ಕೊಲೆ ತಿಳಿ ತರಿಬಿ ಎಲ್ಯಾಡ್ಕೆರೆ ತಿತ್ತಿದ್ರು, ಬೇಕಾದ್ರೆ ತಂಬಾಕರಿ ಸೆತ್ತಿದ್ರು. ನಮ್ಮ ಚಟ ಇವು ಬೇರೆ ಅಲ್ಲ ಇವು.
ಹೌದಲ್ರಿಪ್ಪ, ಹೌದು. ನಮ್ಮ ಚಟ ಬೇರೆ ರೀಪ ಅವು.
ಅವರು ಚಟ ಇದ್ದು ನಮ್ಮ ಚಟ ಅಲ್ಲಿ ಇವು, ನಮ್ಮ ಮಠದಾವು.
ಹೆಂಗ್ರಿಪ್ಪ ಅದು?
ಅವಾಗ ಮಕ್ಕಳ ಮುಂದಲ್ಲ, ಹೆಂಡತಿ ಮುಂದಲ್ಲ, ಹಿಂಗ ತಂದೆ ವ್ಯಸನ ಮಾಡ್ತಿದ್ದ. ಅದಕ್ಕೆ ಅಭಿಮಾನ ಕೊಟ್ಟು ಮಗ ತಂದೆ ಮುಂದೆ ಎಂದೂ ಚಟ ಮಾಡಲಿಲ್ಲ.
ಹೌದು.
ಅಂಥ ಕಾಲ ಅವಾಗಿತ್ತು. ಅವಾಗ ಮಗ ಕೈ ಬಾಯಿಗೆ ಬಂದದ್ದು ತಿಳ್ಕೊಳ್ಳುವಂಥ ಕಾಲಿತ್ತು.
ಹಾ ಹೆಂಗ್ರಿಪ್ಪ?
ಈಗ ಹಂಗಿಲ್ಲ. ಬೆಲ್ಲ ಬೆಳಗಾನ ಹಾಡುದ ಈಗ ಏಕ ದೀಡ್ ತಿಂಗಳ ಕಾರ್ಯಕ್ರಮ ನಡೆದಾವ.
ಹಾ ಹಾ
ಬೆಳಗಾನ ಹಾಡುದು, ಮುಂಜಾನೆ ಎದ್ದು ರೊಕ್ಕ ತಗೊಂಡು ಹೋಗೋದು, ಮನ್ಯಾಗ ದೋತ್ರ ಕಳ್ದಿಟ್ಟು ಅಂಗಿ ಕಳ್ದಿಟ್ಟು ಅಂಗಿ ಕಿಶಾಗ ಕೈ ಹಾಕಿ ಮಗನ ಕೈಯಾಗ ಶಂಬರ್ ರೂಪಾಯಿ ಕೊಡುದು.
ಹಾ ಹೌದು.
ಏ ತಮ್ಮ, ಅಟ್ ಬ್ಯಾಸರ ಬಂದಂಗ ಐತೋ, ಅಂಗಡಿ ಹೋಗಿ ಎರಡು ನೈಟೆ ತೊಗೊಂಬರೋಗು.
ಎರಡು ತೊಗೊಂಬರೋ ಹೋಗ ನೋಡಿ.
ಮಗನ ಕೈಯಾಗ ಶಂಬರ್ ನೋಟ್ ಕೊಡುದು, ಮಗ ಅಂಗಡಿಗೆ ಹೋಗಿ ಎರಡು ನೈಟೆ ತಗೊಂಡು ದಾರ್ಯಾಗ ಬರೋ ಮುಂದೆ ಆತ ವಿಚಾರ ಮಾಡ್ತಾನ, ನಮ್ಮ ಅಪ್ಪ ದೇವ್ರಿದ್ದಂಗಪ್ಪ ನನ್ನ ಪಾಲಿಗೆ, ಎಷ್ಟು ಶಾನ್ಯ, ಅವಂಗೊಂದ ಕರ್ಸಿಲ್ಲ, ನನಗೊಂದು ಅವಂಗೊಂದು ತರ್ಸ್ಯಾನ, ನಮ್ಮ ಅಪ್ಪ ದೇವ್ರಿದ್ದಂಗ ಆತ ತಿಳ್ಕೊಂಡು ಮಗ ಹಾದ್ಯಾಗ ಒಂದು ನೈಟಿ ಕುಡಿತಾನ.
ಹಾ ಹಾ ಭಾಳ ಶಾನ್ಯ. ಹಾ ನೋಡಪ್ಪ ದಗದ.
ಒಂದು ನೈಟಿ ಕಿಸ್ಯಾಗ ಇಟ್ಕೊಂಡು ತಂದೆಗೆ ಬಂದು ಕೊಡ್ತಾನ. ಇದು ಬೆಳ್ತಾನ ಹಾಡಿ ಹಲ್ಕಿಸ್ಕೊಂಡು ಬಂದಿರ್ತೈತಿ.
ಹಾ ಹಾ
ಎರಡು ತರ್ಸಕ್ ಕೊಟ್ಟಿನಿ ಆ ಮಗನ, ಇನ್ನೊಂದು ಎಲ್ಲಿ ಹೋಯ್ತಂದ, ಯಪ್ಪ ನಿನಗೆ ಮರ್ಯಾದೆ ಕೊಡ್ಬೇಕತ್ತ ನಾ ದಾರ್ಯಾಗ ಮುಗಿಸಿ ಬಂದೇನಿ ನಂದ ತಾನು.
ಹಾ
ಇದಕ್ಕೆ ತಾಪಾತು, ಐವತ್ತು ನೋಟ್ ಹಾರಿ ಹೊತ್ತು, ಏನು ಐವತ್ತು ಅಟ್ಟ ಉಳ್ತೀನಿ, ಏನು ಮಾಡ್ಲಿ ತಿಳ್ಕೊಂಡು ಏ ಮಗನ ಹೆಂಗ ಕುಡ್ದಿತ್ತ ದಬಾಯಿಸದ, ಅದನ್ನ ಮೂಲಿ ಹರಿದ ಮತ್ತೆ ಘಟ ಘಟ ತಂದೆ ಮುಂದೆ ಕುಡ್ದ, ಯಪ್ಪ ಹೆಂಗೆ ಕುಡ್ದ್ ನೋಡತ್ತಂದ ಮಗ.
ಹಾ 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 ಹಾ
ಇದು ಎರಡು ನೈಟಿನ ಅದು ಶಂಬರ್ ರೂಪಾಯಿ ಹೋತು, ತಾಪಾತಿದಕ ಮಗ ನಮ್ಮವದಾನತ್ ಎದಿ ಮ್ಯಾಗಿನ ಅಂಗಿ ಹಿಡ್ದ ಹಿಂಗ ಕೈ ನೆವ್ರು ಗುಡ್ದ ಟನ್ ಗುಡ್ದ ಮಗನಿಗೆ ನಿಶೆ ಏರಿರ್ತ.
ಹೌದು
ಜೈ ಕಿಸಾನ್ ಸೊನ್ಪಿಟ್ಟು ಈಗೇನು ಸರಿ ಅಲ್ಲ, ಕುಡಿತಾನ ಕುಡ್ದ ನಿಶೆ ಚಾಲು.
ಹೌದು. ಏ ಚಲೋರ್ಲ.
ತಂದೆ ಎದೆ ಮ್ಯಾಗಿನ ಅಂಗಿ ಹಿಡ್ದ ಹಿಂಗ ಕೈ ನೆವ್ರು ಗುಡ್ದ ಎರಡು ಡೇಟ್ ಮಗ ತಂದೆಗೆ ಬಿಟ್ಟಿರ್ತಾನ. ಅವತ್ತ ನಮ್ಮ ಮಗ ಕೈ ಬಾಯಿಗೆ ಬಂದಾನ ತಿಳ್ಕೊಳ್ಳುವಂತ ಕಾಲಿಗೆ ಬಂದೈತಿ.
ಹೌದು ಹೌದು ಹೌದು, ಕರೆ ಅದ ಮಾತ, ಕರೆ ಅದ.
ಯಾಕೆ ಈ ಮಾತು ನಿಮ್ಗೆ ಹೇಳ್ತೀನಿ ಅಂದ್ರ, ತಂದೆ ಮನ್ಯಾಗ ಊಟಕ್ಕೆ ಕೂತ್ರ ಮಗ ಊಟ ಮಾ ತಂದೆ ಊಟ ಮಾಡಿ ಹೋಗತಕ್ಕ ಮಗ ಒಳಗೆ ಬರ್ತಿದ್ದಿಲ್ಲ.
ಯಾಕ್ರಿಪ್ಪ?
ಆಗಿನ ಕಾಲದಾಗ ತಂದೆ ಮಗ ಕೂಡಿ ಒಂದೇ ಟೇಬಲ್ ಡಾಬಾದಾಗ ಊಟ ಮಾಡುವಂತ ಕಾಲ ಬಂದೈತಿ.
ಹಾ
ನಮ್ಮ ಮಕ್ಕಳನ್ನ ನಾವ ಕೆಡ್ಸಾಕತ್ತೀವಿ.
ಹೌದು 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 ಹೌದು.
ದಯವಿಟ್ಟು ಇದೇ ಮೈಕ್ ನಿಮ್ಮ ಪಾದ ತಿಳ್ಕೊಂಡು ಯೋಗ ಸಿದ್ಧನ ಒಂದು ಸನ್ನಿಧಿ ಒಳಗೆ ನಿಮ್ಮ ಕೈ ಮುಗಿದ ಕಾಲು ಬಿದ್ದು ಹೇಳ್ತೀನಿ, ಯಾರ ನಿಮಗೆ ಮಕ್ಕಳು ಅದಾರ ಮಕ್ಕಳ ಮುಂದೆ ವ್ಯಸನ ಮಾಡಬೇಡ್ರಿ.
ಹಾ ಹಾ ಹೌದು.
ನಿಮ್ಮ ಮಕ್ಕಳನ್ನ ನೀವೇ ದಾರಿ ಬಿಡಿಸ್ಬೇಡ್ರಿ.
ಹಾ ಹಾ
ಮೊದಲ ನಿಮ್ಮ ಮಕ್ಕಳಿಗೆ ನೀವು ಮರ್ಯಾದೆ ಕೊಡ್ರಿ, ಅವ್ರು ತಿಳ್ಕೊಂಡ್ರೆ ನಿಮಗೆ ಮರ್ಯಾದೆ ಕೊಡ್ತಾರ. ಮತ್ತು ನೀವು ಕಿಸ್ಗಾಲ್ ಹಾಕಿ ಒಂದು ಹೆಜ್ಜೆ ಇಟ್ರಿ ಅಂದ್ರೆ ಮಕ್ಕಳು ಎರಡು ಹೆಜ್ಜೆ ಇಡ್ತಾರ. ಅವ್ರಿಗೆ ಒಂದು ಏಟು ಹೊಡಿಬೇಕಂತ ನೀವು ಅಂದ್ರಿ ಅಂದ್ರೆ ಹತ್ತು ಏಟು ಹೊಡಿತಾರ. ಸಸ್ತ್ಯಾರ ಮುಂದ, ಹೆಂಡ್ರ ಮುಂದ, ನಾಲ್ಕು ಮಂದಿ ಮುಂದ ಮರ್ಯಾದೆ ಕಳ್ಕೋರು ಇದ್ರಿ ಅಂದ್ರೆ ಇದನ್ನೆಲ್ಲ ಮಾಡ್ರಿ.
ಹಾ ಹಾ
ನೀವು ಮರ್ಯಾದೆ ಉಳಿಸ್ಕೋರು ಇದ್ರಿ ಅಂದ್ರೆ ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಮಕ್ಕಳ ಮುಂದೆ ವ್ಯಸನ ಮಾಡಬೇಡ್ರಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಮಂದಿ ಕಡೆ
ಮಂದಿ ಕಡೆ ಕೈ ಮಾಡಿ ತೋರಿಸಿದೆ ಬೆರಳ, ನಿನ್ನ ಬೆರಳ ನಿನಗ ಕಂಡಿಲ್ಲ ಮಂದಿಗೆ ಯಾಕೋ ಏನೇನ ಬರದಾದ ನಿನ್ನ ಭೋಗದೋಳ,
ಏನೇನ ಬರಲಾದ ನಿನ್ನ ಭಾಗದೋಳ.
ಅಸ್ಥಿರ ಶರೀರಕ ಮೆಚ್ಚಿದೆ ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳೈತೆ ಸರಳ.
ಓ ಏ ಜಲಮಾತೆ ತಮ್ಮ, ಏ ಜಲಮಾತೆ ತಮ್ಮ, ಗುರುವಿನ ಗುಣಮನಾಗು ಕೊಡತನ ಹೊರಗಾಲ ಧರ್ಮಾನ ಧರ್ಮಾನ ಸರಳ. ಓ
ಅಂಜಿ ನಡೆಯಬೇಕು ತಮ್ಮ ನೋಡಿ ನಿನ್ನ ನೆರಳ, ಶರಣಾಗಿ ಇರಬೇಕು ಎಲ್ಲರ ಬಾಯೋಳ. ಕರ್ಮದ ಕರ್ಕೆ ಹಚ್ಚಿ ಹೊಲ ಮಾಡಿದೆ ಹಾಳ,
ಕರ್ಮದ ಕರಕೆ ಹಚ್ಚಿ ಹೊಲ ಮಾಡಿದೆ ಹಾಳ.
ಗುರುಜಾನ ಗುದಲಿ ಹಿಡಿಯೋ ವಾಸನಾಗತದ ಬೇಳ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳೈತೆ ಸರಳ.
ಓ ಜಲಮಾತೆ ತಮ್ಮ, ಜಲಮಾದರ ತಮ್ಮ, ಗುರುವಿನ ಗುಣಮನಾಗ ಕೊಡತನ ಹೊರಗಾಲ ಧರ್ಮಾನ ಧರ್ಮಾನ ದಾರಿ ಹೆಳೆಯ ಬಾಳತ ಸರಳ. ಓ
ನಾಡ ಮ್ಯಾಲ ಆಡಿ ಬರುವವರ ಮ್ಯಾಲ ಮತಿ ಕೊಟ್ಟ ಮಾಳಪ್ಪ ನೀಡ್ಯಾನ ವರಗಾಲ. ಅವರ ಸತ್ಯನ ಸಾಹಿತ್ಯ ಸರಳ,
ಅವರ ಸತ್ಯನ ಸಾಹಿತ್ಯ ಸರಳ.
ಹೇಳಿದ ಜನ ವಜ್ರದ ಹರಳ. ಧರ್ಮದ ಧರ್ಮದ ದಾರಿ ಹಿಡಿಯೋ ಬಾಳೈತೆ ಸರಳ.
ಏ ಜಲಮಾತೆ ತಮ್ಮ, ಜಲಮಾತೆ ತಮ್ಮ, ಗುರುವಿನ ಗುಣಮನಾಗ ಕೊಡತನ ಹೊರಗಾಲ ಧರ್ಮಾನ ಓ ಧರ್ಮಾನ ದಾರಿ ಹಿಡಿಯುವ ಬಾಳತೆ ಸರಳ. ಓ ಆ.